ಸಭಾಪತಿಗಳೇ, ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಒದಗಿಸಲಾಗುವುದು.
ಐವನ್ ಡಿಸೋಜ.
ಧನ್ಯವಾದಗಳು ಸನ್ ಸನ್ಮಾನ್ಯ ಸಭಾಪತಿಗಳೇ. ಅತಿ ವಿರಳ ಕಾಯಿಲೆ, ಆಸ್ಪತ್ರೆಯಲ್ಲಿ ಬದುಕು ಸವೆಯುತ್ತಿರುವ ಚಾಂದಿನಿ, ಹದಿಮೂರನೇ ಶಸ್ತ್ರಚಿಕಿತ್ಸೆಗೆ ಸಿದ್ಧತೆ, ಆಸ್ಪತ್ರೆಯಿಂದ ಬಿಡಿಸಿ ಅಥವಾ ದಯಾಮರಣಕ್ಕೆ ಅನುಮತಿ ನೀಡಿ ಅಂತೇಳುವ ವಿಚಾರವನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಬಯಸುತ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ sullia ದ ನಾವೂರಿನ ದಿವಂಗತ ಧನಂಜಯ ಮತ್ತು ಸರೋಜಿನಿ ದಂಪತಿಗಳ ಪುತ್ರಿ ಅತಿ ವಿರಳ ಕಾಯಿಲೆ ಮಾತ್ರವಲ್ಲ, ಅಪರೂಪದ ಕಾಯಿಲೆಗೆ ತುತ್ತಾಗಿ ತಮ್ಮ ಮೂವತ್ನಾಲ್ಕನೇ ಹರೆಯದಲ್ಲಿ ಇದೀಗ ಹದಿಮೂರನೇ ಶಸ್ತ್ರಚಿಕಿತ್ಸೆಗೆ ಒಳಗಾಗಲಿರುವ ಚಾಂದಿನಿಗೆ ಆಸ್ಪತ್ರೆ ಬದುಕಾಗಿ ಬಿಟ್ಟಿದೆ. ಶಸ್ತ್ರಚಿಕಿತ್ಸೆ ಮಾತ್ರವಲ್ಲ, ಈಗಾಗಲೇ ಕೃತಕ ಉಸಿರಾಟ, ಶಾಕ್ ಟ್ರೀಟ್ಮೆಂಟ್, ಕಿಮೋಥೆರಪಿ ಸೇರಿದಂತೆ ಕಳೆದ ಮೂವತ್ತೊಂದು ವರ್ಷಗಳಲ್ಲಿ ತಮ್ಮ ಜೀವನವನ್ನು ಬಹುತೇಕ ಆಸ್ಪತ್ರೆಯಲ್ಲೇ ಕಳೆದಿರುವ ಚಾಂದಿನಿ ಬದು ಬದುಕು ನಿಜಕ್ಕೂ ಮೈ ನಡಗಿಸುವಂಥದ್ದು. ಆದರೆ ಆಕೆಯ ಜೀವನೋತ್ಸಾಹ ಮಾತ್ರ ಪ್ರೇರೇಪಣಾದಾಯಿ ಆಗಿದೆ. Power I G E mediated mast cell active syndrome ಎಂಬ ಕಾಯಿಲೆಯಿಂದ ಬಳಲುತ್ತಿರುವ ಚಾಂದಿನಿ ಹೃದಯದ ಎದಬ ಬಲಭಾಗದಲ್ಲಿ ಟ್ಯೂಮರ್ ಆಗಿರುವುದು ಮಾತ್ರ ಪತ್ತೆಯಾಗಿರುವುದು ಖಾಸಗಿ ಆಸ್ಪತ್ರೆಯ ವೈದ್ಯರು ತಿಳಿಸಿರುತ್ತಾರೆ. ಚಾಂದಿನಿಗೆ ತನ್ನ ಮೂರನೇ ಹರೆಯದಲ್ಲಿ ವಿಚಿತ್ರ ಕಾಯಿಲೆ ಕಾಣಿಸಿಕೊಂಡಿದ್ದು, ತನ್ನ ದೇಹದ ಆವರಿಸಿಕೊಂಡ ಕಾಯಿಲೆ ಅರಿವೇ ಇಲ್ಲದೆ ಏಳನೇ ತರಗತಿಯವರೆಗೂ ಸೆಂಟ್ ಬ್ರಿಜಿಸ್ ಶಾಲೆಯಲ್ಲಿ ಕಲಿತರಾದರು. ಬಳಿಕ ಸಾಂಪ್ರದಾಯಿಕ ಶಾಲೆ, ಕಾಲೇಜ್ ಶಿಕ್ಷಣದಿಂದ ವಂಚಿತರಾದರು. ಕಳೆದ ಹತ್ತು ತಿಂಗಳಲ್ಲಿ ಹತ್ತು ದಿನ ಮನೆಯಲ್ಲಿದ್ದರೆ ಇನ್ನು ಉಳಿದ ಇಪ್ಪತ್ತು ದಿನಗಳು ಆಸ್ಪತ್ರೆಯಲ್ಲಿ ಇರಬೇಕಾದ ಚಾಂದಿನಿಗೆ ತಾಯಿಯೇ ಶಿಕ್ಷಕಿಯಾದರು. ಬಡತನದ ನಡುವೆಯೂ ತನ್ನ ಮಗಳ ಚಿಕಿತ್ಸೆಗಾಗಿ ತನ್ನ ತಂದೆ ದುಡಿಮೆಯ ಹಣವನ್ನೆಲ್ಲ ವಿನಿಯೋಗಿಸಿದ ಪರಿಸ್ಥಿತಿ ಇವರದಾಗಿತ್ತು. ಈ ರೀತಿ ಇದ್ದರೂ ಹತ್ತೊಂಬತ್ತು ವರ್ಷಗಳ ಕಾಲ ಯಾರೊಬ್ಬರ ಕೈ ಚಾಚದೆ ತಂದೆ ಮಗಳಿಗೆ ಚಿಕಿತ್ಸೆ ಕೊಡಿಸಿದರು. ಈ ನಡುವೆ ಸ್ಟಿರಾಯ್ಡ್ ಸೇವನೆಯ ಪರಿಣಾಮವಾಗಿ ಕಣ್ಣಿನ ದೃಷ್ಟಿಯನ್ನು ಕಳೆದುಕೊಳ್ಳಿರುತ್ತಾಳೆ. ಇತ್ತೀಚೆಗೆ ಹೈದರಾಬಾದಿನ ಆಸ್ಪತ್ರೆಗೆ ದಾಖಲಾಗಿದ್ದ ವೇಳೆ ಅಲ್ಲಿನ ಬಿಲ್ಲಿನ ಮೊತ್ತ ಪಾವತಿಸಲು ಸಾಧ್ಯವಾಗದೆ ದಯಾಮರಣಕ್ಕೆ ಅನುಮತಿ ನೀಡುವಂತೆ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಅತಿ ವಿರಳ ಕಾಯಿಲೆಯಿಂದ ಬಳಲುತ್ತಿರುವ ಚಾಂದಿನಿಯ ಆರೋಗ್ಯವನ್ನು ಆರೋಗ್ಯ ಸಚಿವರು ಕೆಜಿ ಕೆವಿಜಿ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ವೈದ್ಯಕೀಯ ಲೋಕಕ್ಕೆ ಸವಾಲಾಗಿರುವ ವಿಶೇಷ ಕಾಯಿಲೆಯನ್ನು ಪತ್ತೆ ಹಚ್ಚಲು ಶ್ರಮಿಸುತ್ತಿರುವ ವೈದ್ಯರಿಗೆ ಮತ್ತು ಚಾಂದಿನಿ ಅವರ ಕುಟುಂಬಕ್ಕೆ ಸಹಾಯ ಹಸ್ತ ನೀಡಿ ಪ್ರಸ್ತುತ ಚಿಕಿತ್ಸೆ ಪಡೆಯುತ್ತಿರುವ ಮಂಗಳೂರು ಕೆಎಂಸಿ ಆಸ್ಪತ್ರೆಗೆ ವೈದ್ಯರ ತಂಡ ಕಳುಹಿಸಿ ಚಾಂದಿನಿ ಚಿಕಿತ್ಸೆಗೆ ಎಲ್ಲ ವೆಚ್ಚವನ್ನು ಸರ್ಕಾರದಿಂದ ಭರಿಸುವಂತೆ ಕ್ರಮ ಕೈಗೊಳ್ಳಬೇಕು ಮತ್ತು ಒಂದು ಜೀವವನ್ನು ಉಳಿಸುವ ಕೆಲಸ ಸರ್ಕಾರ ಮಾಡಿಕೊಡಬೇಕು ಅಂತೇಳುವಂಥದ್ದು ನನ್ನ ಬೇಡಿಕೆಯಾಗಿದೆ. ಈ ವಿಷಯವು ಸಾರ್ವಜನಿಕ ಮಹತ್ವವುಳ್ಳ ವಿಚಾರವಾಗಿದ್ದು ಮಾನ್ಯ ಮುಖ್ಯಮಂತ್ರಿ ಅವರನ್ನು ಮತ್ತು ಮಾನ್ಯ ಆರೋಗ್ಯ ಸಚಿವರನ್ನ ಗಮನಕ್ಕೆ ಸುಳ್ಯ ಶೂನ್ಯ ವೇಳೆಯಲ್ಲಿ ತರಲು ಬಯಸ್ತೇನೆ.
ಆರೋಗ್ಯ ಸಚಿವರು
ಆಸ್ಪತ್ರೆಯಿಂದ ಬಿಡಿಸಿ ಅಥವಾ ಇಲ್ಲಿ ದಯಾಮರಣ ನೀಡಿ ಅಂತ ಪತ್ರಿಕೆಯಲ್ಲಿ ಹೇಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ.
ಇದೆ ಸಚಿವರು, ಆರೋಗ್ಯ ಸಚಿವರು.
ದಯವಿಟ್ಟು ಸಚಿವರು ಇದನ್ನು ಸ್ಪಂದಿಸಬೇಕಾಗಿ ಕೋರ್ತೇನೆ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಐವನ್ ಡಿಸೋಜ ಅವರು ಏನು ಶ್ರೀಮತಿ ಚಾಂದಿನಿ ಅವರ ವಿಷಯದ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಶೂನ್ಯ ವೇಳೆಯಲ್ಲಿ. ಅವರ ನಾನು ಕೂಡ ಅವರನ್ನು ಭೇಟಿ ಮಾಡಿದ್ದೆ, ಆಸ್ಪತ್ರೆಯಲ್ಲಿ ಕೂಡ ಭೇಟಿಯಾಗಿದ್ದೆ. ಆ, ಅವರಿಗೆ ಚಿಕಿತ್ಸೆ ನೀಡ್ತಕ್ಕಂಥದ್ದಕ್ಕೆ ಖಂಡಿತವಾಗಿಯೂ ನಮ್ಮ ಸರ್ಕಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಧ್ಯತೆ ಇದೆ. ಯಾ- ಯಾಕಂದರೆ ಈ rare and high cost disease ಅಂತ ಏನು ಬರ್ತದೆ, ವಿರಳ ಕಾಯಿಲೆಗಳು, ಅದರಲ್ಲಿ ಅವರಿಗೆ ಸಹಾಯ ಸಹಾಯ ಮಾಡೋ ಅವಕಾಶ, ನೇರವಾಗಿ ಆರ್ಥಿಕ ಸಹಾಯ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಆದರೆ ಅವರಿಗೆ ಚಿಕಿತ್ಸೆಗೆ ಅಗತ್ಯ ಇರುವಂಥದ್ದಕ್ಕೆ ಆಸ್ಪತ್ರೆ ಮುಖಾಂತರ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಅದೇ ಅವರು ನೊಂದು ಈ ನಮ್ಮ ನೋಂದಾಯಿತ ಆಸ್ಪತ್ರೆ ದಾಖಲಾದರೆ ಅಲ್ಲಿ ನಾವು ಅವ್ರಿಗೆ ಚಿಕಿತ್ಸೆ ನೀಡ್ಬೋದು. ಅವ್ರಿಗೆ ಇದು ಈ ವಿಷಯದ ಬಗ್ಗೆ ಅವರಿಗೆ ನಾವು ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇವೆ. ಆ, ಡಿಸೆಂಬರ್ ಏಳನೇ ತಾರೀಕೆ ಅವ್ರಿಗೆ ಈ ಮಾಹಿತಿಯನ್ನು ಕೊಟ್ಟಿದ್ದು. ತಾವು ಇಂದಿರಾ ಗಾಂಧಿ ಮಕ್ಕಳ ಆರೋಗ್ಯ ಸಂಸ್ಥೆ ಇಲ್ಲಿ ಅವರು ಬಂದು ಭೇಟಿ ನೀಡಿ ಅಲ್ಲಿ ತಪಾಸಣೆ ಅವರು ಆ ತಪಾಸಣೆ ಮಾಡಿಸ್ಕೊಂಡ ನಂತರ ಅಲ್ಲಿ ಆ, ಮುಂದಿನ ಅವ್ರಿಗೆ ಚಿಕಿತ್ಸೆಗೆ ಅಲ್ಲಿ ಅವಕಾಶ ಮಾಡಿಕೊಡ್ಬೋದು. ಬೇರೆ ಬೇರೆ ಕಡೆ ಆಸ್ಪತ್ರೆಗಳಿಗೆ ಹೋಗಿ ತಗೊಳ್ತಕ್ಕಂಥದ್ದು ನೇರವಾಗಿ ನಾವು ಕೊಡೋಕೆ ಬರೋದಿಲ್ಲ ಅಂತಲೂ ಕೂಡ ಇದೆ. ಖಂಡಿತ ಅವರು ಕ- ಒಂದು ಪ- ಕಷ್ಟದ ಪರಿಸ್ಥಿತಿಲಿ ಇದ್ದಾರೆ. ಆದರೆ ನಮ್ಮಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಅವಕಾಶ ಇದೆ. ಮತ್ತು ಮುಖ್ಯಮಂತ್ರಿಯವರ ಒಂದು ರಿಲೀಫ್ ಫಂಡಿಂದ ಕೂಡ ಹಣ ಕೊಡಿಸಿದ್ದು ಹಿಂದೆ, ಆ ಹಣನೂ ಕೂಡ ಅವ್ರಿಗೆ ಕೊಡಿಸಿದ್ದು. ಈಗ ನಮ್ಮಲ್ಲಿ ಬಂದು ಈ rare and high cost diseases ನಿಯಮದ ಅಡಿಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಕ್ಕಂಥದ್ದಕ್ಕೆ ನಾವು ನಮ್ಮ ಆಸ್ಪತ್ರೆಯಲ್ಲಿ ಅವ್ರು ಬಂದು ದಾಖಲಾದರೆ ಅದು ಅವರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅವಕಾಶ ಇದೆ ಮಾನ್ಯ ಸಭಾಪತಿಗಳು.
ಫೈನ್. ನಾಗರಾಜ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.